Holehonnur ಬೈಪಾಸ್ಗೆ ಮೊದಲ ಬಲಿಯಾಗಿದೆ. ಹೊಳೆಹೊನ್ನೂರಿನ ಬೈಪಾಸ್ ರಸ್ತೆಯಲ್ಲಿ TVS ಎಕ್ಸ್ಎಲ್ ಬೈಕ್ ಹಾಗೂ ಅಶೋಕ್ ಲೇಲ್ಯಾಂಡ್ Pickup ನಡುವೆ ಇಂದು ಬೆಳಗ್ಗೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಹೊಳೆಹೊನ್ನೂರು ನಿವಾಸಿಯಾದ ಬೈಕ್ ಸವಾರ ತೋಟಕ್ಕೆ ಗೊಬ್ಬರವನ್ನ ತೆಗೆದುಕೊಂಡು ಹೊಳೆಹೊನ್ನೂರಿನಿಂದ ಬಂದು ಬೈಪಾಸ್ ಬಳಿ ರಸ್ತೆ ದಾಟ್ತಾ ಇದ್ರು. ಆ ವೇಳೆ ಶಿವಮೊಗ್ಗದಿಂದ ದುರ್ಗಕ್ಕೆ ತೆರಳ್ತಾ ಇದ್ದ ಅಶೋಕ ಲೇಲ್ಯಾಂಡ್ Pickup ಬೈಕ್ ಸವಾರನಿಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ತಲೆಯಲ್ಲಿ ತೀವ್ರ ರಕ್ತಸ್ರಾವ ಉಂಟಾಗಿ ಬೈಕ್ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. Holehonnur ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ನೂತನ ರಸ್ತೆಯಲ್ಲಿ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿತ್ತು. ಈ ವೇಳೆ ಅಪಘಾತ ಸಂಭವಿಸಿದೆ. ಸ್ಥಳೀಯ ಜನರು ಅಪಘಾತದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ನಡೆಸಿ ಅಂಡರ್ ಪಾಸ್ ನಿರ್ಮಿಸಿಕೊಡುವಂತೆ ಒತ್ತಾಯ ಮಾಡಿದ್ರು. Holehonnur ಬೈಪಾಸ್ ನೂತನ ರಸ್ತೆಯನ್ನ ಇತ್ತೀಚೆಗಷ್ಟೇ ಲೋಕಾರ್ಪಣೆ ಮಾಡಲಾಗಿತ್ತು, ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿತ್ತು. ಈ ಬೈಪಾಸ್ ರಸ್ತೆಯಲ್ಲಿ ಇದೀಗ ಮೊದಲ ಬಲಿಯಾಗಿದೆ. Holehonnur ಬೈಪಾಸ್ಗೆ ಮೊದಲ ಬಲಿಯಾಗಿದ್ದು, ಹೊಳೆಹೊನ್ನೂರಿನ ಬೈಪಾಸ್ ರಸ್ತೆಯಲ್ಲಿ TVS ಎಕ್ಸ್ಎಲ್ ಬೈಕ್ ಹಾಗೂ ಅಶೋಕ್ ಲೇಲ್ಯಾಂಡ್ Pickup ನಡುವೆ ಇಂದು ಬೆಳಗ್ಗೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಈ ಅಪಘಾತದಲ್ಲಿ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ.
Holehonnur ನಿವಾಸಿಯಾದ ಬೈಕ್ ಸವಾರ ತೋಟಕ್ಕೆ ಗೊಬ್ಬರವನ್ನ ತೆಗೆದುಕೊಂಡು ಹೊಳೆಹೊನ್ನೂರಿನಿಂದ ಬಂದು ಬೈಪಾಸ್ ಬಳಿ ರಸ್ತೆ ದಾಟ್ತಾ ಇದ್ರು. ಆ ವೇಳೆ ಶಿವಮೊಗ್ಗದಿಂದ ದುರ್ಗಕ್ಕೆ ತೆರಳ್ತಾ ಇದ್ದ ಶಿವಮೊಗ್ಗ ಲೇಲ್ಯಾಂಡ್ Pickup ಬೈಕ್ ಸವಾರನಿಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ತಲೆಯಲ್ಲಿ ತೀವ್ರ ರಕ್ತಸ್ರಾವ ಉಂಟಾಗಿ ಬೈಕ್ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಹೊಳೆಹೊನ್ನೂರು ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ನೂತನ ರಸ್ತೆಯಲ್ಲಿ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿತ್ತು. ಈ ವೇಳೆ ಈ ಅಪಘಾತ ಸಂಭವಿಸಿದ್ದು, ಸ್ಥಳೀಯ ಜನರು ಅಪಘಾತದ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನ ನಡೆಸಿ ಅಂಡರ್ ಪಾಸ್ ನಿರ್ಮಿಸಿಕೊಡುವಂತೆ ಒತ್ತಾಯ ಮಾಡಿದರು.